ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಬಿ ಎಡ್ ನಾಲ್ಕನೇ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಪತ್ರಿಕೆ ಒಂದರಲ್ಲಿ ಬರುವ Gender, School & Society, ಲಿಂಗತ್ವ, ಶಾಲೆ ಮತ್ತು ಸಮಾಜ ಎಂಬ ವಿಷಯದ ಪ್ರಶ್ನೆ ಪತ್ರಿಕೆಗಳ ಎರಡನೇ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. B Ed fourth semester degree examination March April two thousand twenty two. Gender, School and Society, ಲಿಂಗತ್ವ, ಶಾಲೆ ಮತ್ತು ಸಮಾಜ. ಸೆಕ್ಷನ್ ಎ, ವಿಭಾಗ ಎ. ಈ ಕೆಳಗಿನ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ಮೂರು ಪುಟದಷ್ಟು ಉತ್ತರಿಸಿರಿ. Answer any four of the following questions in about three pages each. ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಮನೋವಿಶ್ಲೇಷಣಾ ಸಿದ್ಧಾಂತವನ್ನು ವಿವರಿಸಿರಿ. Explain psychoanalytical theory with respect to gender. Next question, ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಮಾರ್ಕ್ಸಿಸ್ಟ್ ಸಿದ್ಧಾಂತವನ್ನು ಚರ್ಚಿಸಿರಿ. Discuss Marxist theory with respect to gender. ಲಿಂಗತ್ವವನ್ನು ಮಸೂರವಾಗಿ ಬಳಸಿಕೊಂಡು ಗಣಿತ, ಸಮಾಜ ವಿಜ್ಞಾನ ಹಾಗೂ ಜೀವವಿಜ್ಞಾನ ವಿಷಯಗಳಲ್ಲಿ ಜ್ಞಾನಮೀಮಾಂಸೆಯ ಸಮಸ್ಯೆಗಳ ಕುರಿತು ಬರೆಯಿರಿ. Write the epistemological issues in maths, social science and life science using gender as a lens. Next question, ಲಿಂಗ ತಾರತಮ್ಯದ ನಿರ್ಮೂಲನೆಯಲ್ಲಿ ಶಿಕ್ಷಕರ ಪಾತ್ರವನ್ನು ವಿವರಿಸಿರಿ. Explain the role of teacher in eradicating gender discrimination. Next question, ಸಲಿಂಗಕಾಮಿ, ದ್ವಿಲಿಂಗಿಗಳು ಮತ್ತು ಲಿಂಗ ಪರಿವರ್ತನೆಯ ಕುರಿತು ಸವಿವರವಾಗಿ ವಿವರಿಸಿರಿ. Explain in detail about lesbian, gay, bisexual and transgender. ಇದನ್ನು ನಾವು ಶಾರ್ಟಾಗಿ ಎಲ್ ಜಿ ಬಿ ಟಿ ಅಂತ ಕರಿತೀವಿ. ನೆಕ್ಸ್ಟ್, ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಸಮಾಜವಾದಿ ಸಿದ್ಧಾಂತವನ್ನು ವಿಶ್ಲೇಷಿಸಿರಿ. Analyse socialist theory with reference to gender. Next question, ಮಾಧ್ಯಮದಲ್ಲಿ ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರ ರೂಢಿಗತ ಬಿಂಬಿಸುವಿಕೆಯನ್ನು ವಿಮರ್ಶಾತ್ಮಕವಾಗಿ ಚರ್ಚಿಸಿರಿ. Critically discuss the stereotype about girls and womens in media. Section B, ವಿಭಾಗ ಬಿ. ಈ ಕೆಳಗಿನ ಯಾವುದಾದರೂ ಎಂಟು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. Answer any eight of the following questions in about one page each. ಎಂಟನೇ ಪ್ರಶ್ನೆ, ಶಿಕ್ಷಕರ ಮನೋಭಾವ ಮತ್ತು ಸಮವಯಸ್ಕರ ಸಂಸ್ಕೃತಿಗೆ ಸಂಬಂಧಿಸಿದಂತೆ ಸುಪ್ತ ಪಠ್ಯಕ್ರಮವನ್ನು ಚರ್ಚಿಸಿರಿ. Discuss the hidden curriculum with respect to teacher attitudes and peer culture. Next question, ಮಹಿಳೆಯರನ್ನು ರೈತ ಮತ್ತು ವಿಜ್ಞಾನಿಯನ್ನಾಗಿ ಗುರುತಿಸುವ ಅಂಶಗಳು ಬಹುತೇಕ ಸಿಗುತ್ತಿಲ್ಲ ಏಕೆ? Identities are largely unavailable to women such as farmer and scientist, why?
ಹೆಣ್ಣು ಮಗುವಿನ ಶಿಕ್ಷಣಕ್ಕಾಗಿ ಸಂವಿಧಾನಿಕ ಅವಕಾಶಗಳ ಕುರಿತು ಬರೆಯಿರಿ. Write the constitutional provisions for girl child education. ಕಲಿಯುವ ಹೆಣ್ಣು ಮಗುವಾಗಿ ಅವಳು ಎದುರಿಸುವ ತೊಂದರೆಗಳನ್ನು ವಿವರಿಸಿರಿ. Explain problem faced by girl child as a learner. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟಿನಲ್ಲಿ ಲಿಂಗತ್ವದ ಸ್ಥಾನವನ್ನು ಕುರಿತು ವಿವರಿಸಿರಿ. Place of gender in national curriculum framework explain. ಪಿತೃಪ್ರಧಾನ ಕುಟುಂಬದ ಗುಣಲಕ್ಷಣಗಳನ್ನು ಬರೆಯಿರಿ. Write the characteristics of patriarchy. Next question, ಮೂಲಭೂತ ಸಿದ್ಧಾಂತದ ಕುರಿತು ಲಘು ಟಿಪ್ಪಣಿಯನ್ನು ಬರೆಯಿರಿ. Write a short note on radical theory. ಮಹಿಳಾ ಸಂರಕ್ಷಣೆಗಾಗಿ ಪ್ರಮುಖ ಕಾನೂನಾತ್ಮಕ ನಿರ್ಧಾರಗಳ ಕುರಿತು ಚರ್ಚಿಸಿರಿ. Discuss the important legal decisions related to women protection. ಪ್ರಶಿಕ್ಷಣಾರ್ಥಿಗಳಿಗೆ ಲಿಂಗತ್ವದ ಪ್ರಜ್ಞೆ ಏಕೆ ಅವಶ್ಯಕ? Why the teacher trainees need to awareness regarding gender. ಲಿಂಗಭೇದಿತ ಪ್ರಾತಿನಿಧ್ಯ ಪುಸ್ತಕದಿಂದ ಹೆಣ್ಣು ಮಕ್ಕಳ ಮೇಲೆ ಆಗುವ ಪ್ರಭಾವದ ಕುರಿತು ಬರೆಯಿರಿ. Write about impact of gendered representation in text book on girls. ಉದಾರ ಸಿದ್ಧಾಂತದ ಕುರಿತು ಲಘು ಟಿಪ್ಪಣಿ ಬರೆಯಿರಿ. Write a short note on liberal theories. Next question paper January two thousand twenty three section A ವಿಭಾಗ ಎ. ಈ ಕೆಳಗಿನ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ಮೂರು ಪುಟದಷ್ಟು ಉತ್ತರಿಸಿರಿ. Answer any four of the following questions in about three pages each. ಲಿಂಗ, ಲಿಂಗತ್ವ ಮತ್ತು ಪಿತೃಪ್ರಭುತ್ವ ಇವುಗಳ ಅರ್ಥ ಮತ್ತು ಲಕ್ಷಣಗಳನ್ನು ವಿಶದೀಕರಿಸಿ. Bring out the meaning and characteristics of the term sex, gender and patriarchy. ಸ್ತ್ರೀವಾದ ಎಂದರೇನು? ಉದಾರವಾದಿ ಹಾಗೂ ಸಮಾಜವಾದಿ ಸ್ತ್ರೀವಾದಿಗಳ ತತ್ವಗಳನ್ನು ವಿವರಿಸಿರಿ. What is feminism? Explain the principles of liberal and socialist feminism. ಲಿಂಗತ್ವವು ಬಡತನ ಹಾಗೂ ಅಂಗವೈಕಲ್ಯಗಳ ಜೊತೆಗಿರುವ ಅಂತರ್ಸಂಬಂಧವನ್ನು ಕುರಿತು ಚರ್ಚಿಸಿರಿ. Discuss the intersection of gender with poverty and disability. L G B ಟಿಯನ್ನು ಸವಿವರವಾಗಿ ವಿವರಿಸಿರಿ. Explain in detail about L G B T, lesbian, gay, bisexual, transgender. Next question, ಸೂಕ್ತ ಪಠ್ಯಕ್ರಮವನ್ನು ಶಿಕ್ಷಕರ ಮನೋಭಾವ ಹಾಗೂ ಸಮವಯಸ್ಕರ ಸಂಸ್ಕೃತಿಗೆ ಸಂಬಂಧಿಸಿದಂತೆ ಚರ್ಚಿಸಿರಿ. Discuss hidden curriculum with respect to teacher attitudes and peer culture. Next question, ಲಿಂಗ ತಾರತಮ್ಯದ ನಿರ್ಮೂಲನೆಯಲ್ಲಿ ಶಿಕ್ಷಕರ ಪಾತ್ರವನ್ನು ವಿವರಿಸಿರಿ. Explain the role of teacher in eradicating gender discrimination. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಸಂವಿಧಾನವು ಕೊಡಮಾಡಿದ ಅವಕಾಶಗಳನ್ನು ವಿವರಿಸಿರಿ. Explain the constitutional provisions for girl child education.
ಸೆಕ್ಷನ್ ಬಿ, ವಿಭಾಗ ಬಿ. ಈ ಕೆಳಗಿನ ಯಾವುದಾದರೂ ಎಂಟು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. Answer any eight of the following questions in a page each. ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಮನೋವಿಶ್ಲೇಷಣಾ ಸಿದ್ಧಾಂತದ ಕುರಿತು ಲಘು ಟಿಪ್ಪಣಿಯನ್ನು ಬರೆಯಿರಿ. Write a short note on psychoanalyst theory with reference to gender. ಭಾರತೀಯ ಸಮಾಜದಲ್ಲಿ ತೃತೀಯ ಲಿಂಗಿಗಳ ಸಮಸ್ಯೆಗಳನ್ನು ನಮೂದಿಸಿ. Mention the problems faced by third gender in Indian society. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟಿನಲ್ಲಿ ಲಿಂಗತ್ವದ ಸ್ಥಾನವನ್ನು ಕುರಿತು ವಿವರಿಸಿರಿ. Place of gender in national curriculum framework explain. ಪ್ರಶಿಕ್ಷಣಾರ್ಥಿಗಳಿಗೆ ಲಿಂಗತ್ವದ ಪ್ರಜ್ಞೆ ಏಕೆ ಅವಶ್ಯಕ? Why the teacher trainees need to awareness regarding gender. ಕುಟುಂಬದಲ್ಲಿ ಸಾಮಾಜೀಕರಣದ ಕುರಿತು ಲಘು ಟಿಪ್ಪಣಿ ಬರೆಯಿರಿ. Write a short note about socialization in family. ಮಾಧ್ಯಮದಲ್ಲಿ ಮಹಿಳೆ ಕುರಿತು ಲಘು ಟಿಪ್ಪಣಿ ಬರೆಯಿರಿ. Write short note on media with respect to women. ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಅಸ್ಮಿತೆ ಎಂದರೇನು? What is identity with respect to gender? Next question, ಮಹಿಳಾ ರಕ್ಷಣೆಗಾಗಿ ಪ್ರಮುಖ ಕಾನೂನಾತ್ಮಕ ನಿರ್ಧಾರಗಳ ಕುರಿತು ಚರ್ಚಿಸಿರಿ. Discuss the important legal decisions related to women protection. ಲಿಂಗತ್ವಕ್ಕೆ ಸಂಬಂಧಿಸಿದಂತೆ ಸಮಾಜ ವಿಜ್ಞಾನದಲ್ಲಿನ ಜ್ಞಾನಮೀಮಾಂಸೆಯ ಸಮಸ್ಯೆಗಳ ಕುರಿತು ಬರೆಯಿರಿ. Write about epistemological issues in social science in relation to gender. ಮಹಿಳೆಯನ್ನು ರೈತ ಮತ್ತು ವಿಜ್ಞಾನಿಯನ್ನಾಗಿ ಗುರುತಿಸುವ ಅಂಶಗಳು ಬಹುತೇಕ ಸಿಗುತ್ತಿಲ್ಲ ಏಕೆ? Identities are largely unavailable to women such as farmer and scientist. Why? ನೀವೊಬ್ಬ ಶಿಕ್ಷಕರಾಗಿ ವರ್ಗಕೋಣೆಯಲ್ಲಿ ಲಿಂಗ ಸಮಾನತೆಯನ್ನು ಹೇಗೆ ಸಾಧಿಸುವಿರಿ? As a teacher, how you will promote gender equality in classroom? ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.